ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಒಂದು ಒಳ್ಳೆ ಬಾಳೆ ತೋಟದಲ್ಲಿದ್ದೀನಿ. ಇವತ್ತು ಮಾಹಿತಿ ನೀಡ್ತಾ ಇರೋದು ಬಾಳೆ ರೇಟ್ ಆಗಿದೆ, ಬಾಳೆ ಬೆಳೆದಂಥ ರೈತರು ಯಾವ ರೀತಿ ಮಾರ್ಕೆಟಿಂಗ್ ಮಾಡಿದ್ರೆ ತುಂಬ ಉತ್ತಮ, ಅದರ ಜೊತೆಗೆ ಈ ಸಮಯದಲ್ಲಿ ತಮ್ಮ ಬಾಳೆಗಳನ್ನು ಪುಟ್ಟಬಾಳೆ ಆಗಿರ್ಬೋದು, ಪಚ್ಚಬಾಳೆ ಆಗಿರ್ಬೋದು, ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತಿದ್ದೀನಿ. ನಾಲ್ಕು ಜನ ರೈತರಿಗೆ ಉಪಯೋಗ ಆಗಬೇಕಷ್ಟೇ. ನೋಡಿ, ಬಾಳೆ ಎಲ್ಲ ಬೆಳೆದಿದ್ದೀರ, ವರ್ಷದಿಂದ ಎಲ್ಲ ರೀತಿಯ ಫಲವತ್ತತೆ ಮಾಡಿ ಉತ್ತಮವಾದ ಬಾಳೆಯನ್ನು ಬೆಳೆದಿದ್ದೀರ. ಬಂಡಾಟದ ನೀರಲ್ಲೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ನೋಡಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಲ್ಲ ಗೂಟ ಎಲ್ಲ ಕೊಟ್ಟಿದ್ದಾರೆ. ಈ ರೀತಿ ಖಂಡಿತವಾಗಿಯೂ ನೀವು ಗೂಟ ಕೊಡಲೇಬೇಕಾಗುತ್ತೆ. ಅದರಲ್ಲೂ ಪುಟ್ಟಬಾಳೆ ಗಾಳಿಗೆ ಬಿದ್ದೋಗ್ಬಿಡುತ್ತೆ, ಪಚ್ಚಬಾಳೆ ಬಾಳೆ ಗೊನೆ ವಜಕ್ಕೆ ಬಿದ್ದೋಗ್ಬಿಡುತ್ತೆ. ಅದರಲ್ಲೂ ಪಚ್ಚಬಾಳೆ ಬೇರು ಅಷ್ಟೊಂದು ಬಿಟ್ಕೊಳೋದಿಲ್ಲ ಪುಟ್ಟಬಾಳೆ ಅಷ್ಟು. ಹಾಗಾಗಿ ನೋಡಿ ಬಾಳೆ ಹೆಂಗಿದೆ ಕಾಣಿಸ್ತಾ ಇದೆಯಲ್ಲ, ಏನಿಲ್ಲ ಅಂದರೂ ಒಂದು 40 kg ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ನಿಮ್ಮ ಬಾಳೆಗಳಿಗೆ ಈ ರೀತಿ ಗೂಟವನ್ನು ಕೊಡಿ. ಸೀದಾ ಗೊನೆಗೆ ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಗೊನೆಗೆ ಕೊಡೋದ್ರಿಂದ ಮರ ಮುರ್ಕೊಂಬೀಳೋದಿಲ್ಲ. ನೀವು ಇಲ್ಲಿಗೆಲ್ಲಾದರೂ ಕೊಟ್ಟರೆ ಅದೇ ಮಾಡುತ್ತೆ, ಮರ ಮುರ್ಕೊಂಬೀಳುತ್ತೆ. ಮರ ಮುರ್ಕೊಂಬಿದ್ದಾಗ ಗೊನೆನ ಸೀದಾ ನೆಲಕ್ಕೆ ಬೀಳುತ್ತೆ. ನೆಲಕ್ಕೆ ಬಿದ್ದಾಗ ನಿಮ್ಮ ಗೊನೆ ಬಂದಿದ್ದರೆ ಪಾಕಕ್ಕೆ ಏನೋ ಸೆಕೆಂಡ್ಸ್ಗೆ ಹಾಕ್ಕೊತಾರೆ, ಇಲ್ಲ ಒಂದು ರೇಟ್ಗೆ ಹಾಕ್ಕೊತಾರೆ. ಇಲ್ಲ ಅಂದರೆ ಗೊನೆ ಬರದಲ್ಲೇ ಎಳೆಕಾಯಿ ಆಗಿದ್ದರೆ ನಿಮ್ಮ ಅದು ಬೆಳೆಸಿ ವೇಸ್ಟ್ ಆಗೋಗುತ್ತೆ ಇಷ್ಟು ದಿನ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿ ಈ ಥರ ಗೂಟ ಕೊಡೋದನ್ನು ಮರಿಬೇಡಿ. ನಂತರ ನೀವು ಮಾಡಬೇಕಾಗಿರೋದೇನೂ ಇಲ್ಲ, ನಿಮ್ಮ ಹೊಲದಲ್ಲಿ ಯಾವುದೇ ರೀತಿ ಅಚ್ಚುಕಟ್ಟಾಗಿ ಕಳೆ ಯಾವುದೇ ರೀತಿ ಇಲ್ದಲೇ ನೋಡ್ಕೊಳ್ಳಿ. ಯಾಕೆ ಅಂದರೆ ಈ ಕಡಿಯೋಂಥ ಟೈಮಲ್ಲಿ ಹೊಲ ಅಚ್ಚುಕಟ್ಟಾಗಿದೆಯಾ ಅಂದರೆ ಹೊಲಕ್ಕೆ ದುಡ್ಡು ಹಾಕೋನು ಕೂಡ 1 ರೂಪಾಯಿ ಹೆಚ್ಚಾಗೋಕ್ಕೆ ಇಷ್ಟಪಡ್ತಾನೆ. ಯಾಕಂದರೆ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ನಾವು ಆರಾಮಾಗಿ ಕೊಯ್ಕೊಂಡು ಹೋಗ್ಬೋದು, ನಮಗೇನು ಸಮಸ್ಯೆ ಆಗಲ್ಲ. ನಿಮ್ಮ ಈಗ ಸದ್ಯಕ್ಕೆ ನೀವು ನಿಮ್ಮ ತೋಟಗಳನ್ನು ಅಚ್ಚುಕಟ್ಟಾಗಿ ಇಟ್ಕೊಂಡಾಗ ಅವನಿಗೂ ಒಂದು ಕ್ಲಾರಿಟಿ ಬರುತ್ತೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆರೈಕೆ ಮಾಡಿದ್ದಾರೆ ಅಂತ. ನೀವು ಬೇಕಾಬಿಟ್ಟು ಕಳೆ ಮಾಡ್ಕೊಳೋದು ಮತ್ತೊಂದು ಮಾಡ್ಕೊಳೋದು ಮಾಡ್ಕೊಂಡಿದ್ರೆ ಅವನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾನೆ, 1 ರೂಪಾಯಿ ಆದರೂ ಡೌನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಹಾಗಾಗಿ ಅಚ್ಚುಕಟ್ಟಾಗಿ ಇಟ್ಕೊಳೋದಕ್ಕೆ ಪ್ರಯತ್ನ ಪಡಿ. ಇನ್ನೊಂದು, ದಿನ ದಿನಕ್ಕೂ ಮಾರುಕಟ್ಟೆ ಏರ್ತಾ ಇದೆ ಬಾಳೆದು. ಕಾರಣ ಇಷ್ಟೇ, ಈ ಸರಿ ಮಾವು ಸ್ವಲ್ಪ ಕಡಿಮೆ ಆಗಿದೆ. ಮಾವು ಕಡಿಮೆ ಆಗಿರೋದ್ರಿಂದ ಬಾಳೆಗೆ ಒಂದು ಒಳ್ಳೆಯ ಬೆಲೆ ಬಂದಿದೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ನೀವೇನಪ್ಪ ಮಾಡಬೇಕು ಅಂದರೆ ಏನಿಲ್ಲ, ಬಾಳೆ ರೇಟ್ ಏನು ನಡೀತಾ ಇದೆ ಅಂತ ಗಮನಿಸ್ತಾ ಇರಬೇಕು. ಸುಮ್ಮನೆ ನೀವು ಒಂದು ಅಂದಾಜಿನ ಮೇಲೆ ರೇಟ್ಗೆ ಯಾರೋ ಒಬ್ರು ಹೇಳ್ತಾರೆ ಏನೋ ಒಂದು ಲೆಕ್ಕಕ್ಕೆ ಕೊಡೋದಲ್ಲ. ಈ ದಿನ ಪ್ರತಿದಿನದ ಬೆಲೆ ಏನಾಯಿತು ಎತ್ತಾಯಿತು ತಿಳ್ಕೊತಾ ಇರಬೇಕು. ತಿಳ್ಕೊಂಡಾಗ ಏನಾಗುತ್ತೆ, ಸ್ವಲ್ಪ ಯಾವ ರೇಟಿಗೆ ನಮ್ಮ ಬಾಳೆನ ಕೊಡ್ಬೋದು, ನಮ್ದು ಯಾವ ಕ್ವಾಲಿಟಿ ಇದೆ, ಯಾವ ಕ್ವಾಂಟಿಟಿ ಇದೆ ಅಂತ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಮತ್ತು ಇನ್ನೊಂದು ಕೊಡ್ತಕ್ಕಂಥದ್ದು, ಬಾಳೆ ಕಟಾವು ಮಾಡ್ತಕ್ಕಂಥದ್ದು 10 ಗೊನೆ ಇದ್ದರೂ ಕಡಿಯೋಂಥ ಈಗ ಗಿರಾಕಿ ಕೊಡ್ರಿ. ಮತ್ತು ಯಾವುದೇ ಸಮಯದಲ್ಲೂ ಬಂದು ಕಡಿಯೋ ಅಂಥ ಗಿರಾಕಿ ಕೊಡ್ರಿ. ರೇಟ್ ಇದ್ದಾಗ ಕಡಿಯೋ ಅಂತ ದೊಡ್ಡ ವಿಚಾರ ಅಲ್ಲ, ಒಂದು ಸ್ವಲ್ಪ ಡೌನ್ ಆದಾಗೂ ಕೂಡ ಬಾಳೆನ ಕಡಿಯೋ ಅಂಥದ್ದೇ ತುಂಬ ಮುಖ್ಯ ಆಗಿರುತ್ತೆ. ಕಡಿಯೋಕೆ ಕೊಡೋ ಅಂಥವ್ರಿಗೆ ಉತ್ತಮವಾದ ಕೇಣಿದಾರರಿಗೆ ಕೊಡ್ರಿ. ಇಲ್ಲ ಸ್ವಂತಕ್ಕೆ ಮಾಡಿಸ್ತೀನಿ ಅನ್ನೋರು ಸ್ವಂತಕ್ಕೆ ಕಟಾಪ್ ಮಾಡಿಸಿ ಮಾರ್ಕೆಟಿಗೆ ಹೊಡಿಬೋದು. ಮತ್ತು ಇನ್ನೇನಪ್ಪ ಅಂದರೆ ಭಾಳ ವಿಶೇಷತೆ, ಈ ಸಮಯದಲ್ಲಿ ನಾವು ಗಾಳಿಯಿಂದ ರಕ್ಷಣೆ ಮಾಡಿದರೆ ಸಾಕು, ತುಂಬ ರೇಟ್ ಆದೇ ಆಗುತ್ತೆ ಬಾಳೆ, ತೊಂದರೆ ಇಲ್ಲ. ಬಾಳೆ ಏನಿಲ್ಲ ಅಂದರೂ ಇವತ್ತು ಪುಟ್ಟಬಾಳೆ ರೇಟ್ ಎಷ್ಟಿದೆಯಪ್ಪ ಅಂದರೆ ಒಂದು ಕೆ ಜಿಗೆ ಪುಟ್ಟಬಾಳೆಗೆ ಒಂದು ಕೆ ಜಿಗೆ ಇವತ್ತು 45 ರೂಪಾಯಿಂದ 52 ರೂಪಾಯಿ ತನಕ ಇದೆ. ಅದೇ ರೀತಿ ಪಚ್ಚಬಾಳೆಗೆ ಇವತ್ತು 15 ರೂಪಾಯಿಂದ 18 ರೂಪಾಯಿ ಇದೆ. ಇನ್ನು ದಿನ ದಿನಕ್ಕೂ 1 ರೂಪಾಯಿ 2 ರೂಪಾಯಿ ಹೆಚ್ಚಾಗ್ತಾ ಹೋಗುತ್ತೆ ಹೊರತು ಕಡಿಮೆ ಅಂತೂ ಆಗೋದಿಲ್ಲ. ಅದೇ ರೀತಿ ಬಾಳೆ ಬೆಳೆದಂಥ ರೈತರಿಗೆ ಆಷಾಢಕ್ಕೆ ಏನಿಲ್ಲ ಅಂದರೂ ಮಿನಿಮಮ್ ಪುಟ್ಟಬಾಳೆ 70ರಿಂದ 80 ರೂಪಾಯಿ 90 ರೂಪಾಯಿವರೆಗೂ ಹೋಗುತ್ತೆ. ಅದೇ ರೀತಿ ಪಚ್ಚಬಾಳೆ 20ರಿಂದ 24, 25 ರೂಪಾಯಿವರೆಗೂ ಹೋಗೋ ಚಾನ್ಸಸ್ ಇದೆ. ಶ್ರಾವಣದಲ್ಲಿ ಕೇಳೋದೇ ಬೇಡ, ಅದ್ಭುತವಾದ ಬೆಲೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಬಾಳೆಗೆ ನೀವು ಎಕ್ಸ್ಪೆಕ್ಟ್ ಮಾಡಿದ್ಕಿಂತ 2 ರೂಪಾಯಿ ಜಾಸ್ತಿನೇ ಸಿಗ್ಬೋದು. ಹಾಗಾಗಿ ನಿಮ್ಮ ಬಾಳೆ ಯಾವುದೇ ಕಾರಣಕ್ಕೂ ಈ ರೀತಿ ಇದು ಇದ್ದಂಥ ಗಿಡಗಳಿಗೆ ಗಳ ಕೊಡಿ. ಗಳ ಕೊಟ್ಟಾಗ ಏನಾಗುತ್ತೆ, ಅದು ಗಾಳಿ ಎಷ್ಟೇ ಬೀಸಿದ್ರೂ ಸ್ವಲ್ಪ ಸೇಫ್ಟಿ ಇರುತ್ತೆ. ನೀವು ನೆಗ್ಲೆಕ್ಟ್ ಮಾಡಿದರೆ ವರ್ಷ ಪೂರ್ತಿ ಬೆಳೆದಿರ್ತಕ್ಕಂಥ ಬಾಳೆ ಸಸಿ ಹಾಳಾಗೋಗುತ್ತೆ. ಇಷ್ಟೆಲ್ಲ ನೋಡಿ ಬೆಳೆಸಿರ್ತೀರ, ಇದೆಲ್ಲ ಮಾಡಿರ್ತೀರ, ನೋಡಿ ಹೆಂಗಿದೆ ಬಾಳೆ, ಗಮನಿಸಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದೆ. ಅದೇ ರೀತಿ ನೋಡಿ ಹುಲ್ಲು ಕಸ ಏನೂ ಇಲ್ಲ ಈ ಹೊಲದಲ್ಲಿ, ಯಾವುದೇ ರೀತಿಯ ಹುಲ್ಲು ಕಸ ಇಲ್ಲ ನೋಡಿ. ಕಂದು ಸಮೇತ ಬಿಟ್ಟಿದ್ದಾರೆ ಆಲೆ, ಗಮನಿಸಿ, ಇಲ್ಲೊಂದೊಂದು ಸಲ ಕಂದು ಬಿಟ್ಟಿದ್ದಾರೆ ನೋಡಿ. ಈ ರೀತಿ ಗೊನೆ ಬಂದಾಗ ಆಲೆ ಬಿಟ್ಟು ಒಂದು ತಿಂಗಳಾಗಿದೆ. ಈ ರೀತಿ ನೀವು ಕಂದುಗಳು ಬಿಟ್ಟಾಗ ಏನಾಗುತ್ತೆ ಅಂದರೆ ನಿಮಗೆ ಇದು ಕಂದು ಕೂಡ ಇನ್ನು 6-7 ತಿಂಗಳಿಗೆ ಬಂದ್ಬಿಡುತ್ತೆ. ಹೆಚ್ಚು ಕಮ್ಮಿ ಇನ್ನೊಂದು 8 ತಿಂಗಳ ನಿಮ್ಗೆ ಗೊನೆ ಕೊಯ್ಸ್ಕೊಂಡ್ಬಿಡುತ್ತೆ ಇದನ್ನು ಕೂಡ. ಯಾಕಂದರೆ ಈ ಸಸಿ ನಾಟಿ ಮಾಡಿ ಬೇರೆ ಹೊಯ್ಕೊಂಡು ಎದ್ದೊಳೋ ಅಂಥದ್ದು ಏನಿರಲ್ಲ, ಎಲ್ಲ ರೆಡಿ ಇರುತ್ತೆ. ಈ ಬೇರೆ ಏನು ಚೆನ್ನಾಗಿ ಫಲವತ್ತತೆ ಮಾಡಿದ್ರೆ ಅಂದರೆ ಇದು ಪಟ್ಟನಾಗಿ 8 ತಿಂಗಳಿಗೆ ಬಂದ್ಬಿಡುತ್ತೆ. ನೋಡಿ ಎಲ್ಲ ಗಮನಿಸಿ ಯಾವ ರೀತಿ ಗೊನೆ ಹೊಡೆದಿದೆ ಅಂತ. ಮುಖ್ಯವಾಗಿ ರೈತರಿಗೆ ನಾನು ಹೇಳೋದಿಷ್ಟೇ, ಸರಿಯಾದ ರೀತಿಯ ಆರೈಕೆ ತುಂಬ ಮುಖ್ಯ. ಈ ಸಮಯದಲ್ಲಿ ಅಂತೂ ಅಚ್ಚುಕಟ್ಟಾಗಿ ಆರೈಕೆ ಮಾಡಬೇಕಾಗುತ್ತೆ, ಗೂಟ ಕೊಡಬೇಕಾಗುತ್ತೆ, ಯಾವುದೇ ರೀತಿ ಕಳೆ ಬಿಟ್ಕೋಬಾರ್ದು. ಮಾರ್ಕೆಟಿಂಗ್ ಮಾಡೋದು ತುಂಬ ಉತ್ತಮ ರೀತಿಯಲ್ಲಿ ಮಾರ್ಕೆಟಿಂಗ್ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ನೀವು ಮಾಡಿದ್ದೀರಾ ಅಂದರೆ ಖಂಡಿತವಾಗೂ ಒಂದು ಒಳ್ಳೆ ಬೆಲೆಗೆ ಬಾಳೆಯನ್ನು ಮಾರುವುದು, ಒಂದು ಒಳ್ಳೆ ಲಾಭ ಮಾಡ್ಬೋದು. ಎಲ್ಲ ವರ್ಷವೂ ಈ ಥರ ಸಿಗೋದಿಲ್ಲ. ಸಿಕ್ಕಂಥ ವರ್ಷಗಳಲ್ಲಿ ನಾವು ನೀಟಾಗಿ ಆರೈಕೆಯನ್ನು ಮಾಡಿ ಉತ್ತಮವಾದ ಲಾಭವನ್ನು ಮಾಡ್ಬೋದು. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಬಾಳೆ ರೈತ ಲಕ್ಷ ಲಕ್ಷ ಸಂಪಾದಿಸಬೇಕು, ಅದೇ ನನ್ನ ಉದ್ದೇಶ. ಏಕೆಂದರೆ ಆ ಕಷ್ಟ ಏನು ಅನ್ನೋದು ನಾನು ಒಬ್ಬ ಬಾಳೆ ಬೆಳೆದಂಥ ರೈತನಾಗಿ ಗೊತ್ತಿದೆ. ಏನಂದರೆ ನಾವು ಬಾಳೆ ಹಾಕ್ದಾಗಿಂದ ಹಂದಿ ಕಾಟ, ಸಸಿ ಓಕರಿ ಆಗೋದು, ಆ ಸಸಿ ಓಕರಿಗಳು ಹಾಕೊಂಡು ಅದಕ್ಕೆ ಫಲವತ್ತತೆ, ಬಂಡವಾಳ ಅದು ಇದು ಹಾಕೊಂಡು ನೀರಿನ ಸಮಸ್ಯೆ ಅದರಲ್ಲೂ ನಾವು ಮೇಂಟೈನ್ ಮಾಡಿರ್ತೀವಿ. ಅದಾದಮೇಲೆ ನಮಗೆ ಬಾಳೆ ಗೊನೆಗೆ ಬಂದಾಗ ಗಾಳಿ ಮಳೆಗೆ ಬಿದ್ದೋಗೋವಂಥ ಸಮಸ್ಯೆ, ಎಲ್ಲ ಸಮಸ್ಯೆಗಳನ್ನು ದಾಟ್ಕೊಂಡು ನಾವು ಮಾರ್ಕೆಟಿಂಗ್ ಮಾಡಬೇಕಾಗುತ್ತೆ, ಒಳ್ಳೆಯ ಬೆಲೆ ಬರಬೇಕಾಗುತ್ತೆ, ನಮ್ಮ ಕ್ವಾಂಟಿಟಿ ಕ್ವಾಲಿಟಿ ಚೆನ್ನಾಗಿರಬೇಕಾಗುತ್ತೆ. ಇಷ್ಟೆಲ್ಲ ಸಮಸ್ಯೆಗಳು ಎದುರಿಸ್ಕೊಂಡು ನಾವು ಒಂದು ಒಳ್ಳೆಯ ಬೆಲೆಗೆ ಮಾರಿ ಲಾಭ ಮಾಡ್ಕೊಬೇಕಾಗಿರುತ್ತೆ. ಈ ವರ್ಷ ಒಂದು ಒಳ್ಳೆಯ ಬೆಲೆ ಇದೆ. ಪ್ರತಿಯೊಬ್ಬ ರೈತನೂ ಕೂಡ ಏನಿಲ್ಲ ಅಂದರೂ 1,000 ಕಂದು ನೀವು ಬಾಳೆ ಹಾಕಿದ್ದೀರ, ಒಬ್ಬ ಎಕ್ಸ್ಟ್ರಾ ಒಂದು 100 ತೆಗೆದು ಬಿಡೋಣ. 100 ತೆಗೆದ್ರೂ ಒಂದು 900 ಕಂದು ಕರೆಕ್ಟಾಗಿ ಕೊಯ್ಸ್ಕೊಂಡು ನಿಮಗೆ 500ರಿಂದ 600 ರೂಪಾಯಿ ಬಿದ್ದಿದೆ ಅಂದರೆ ಒಂದು 5ರಿಂದ 6 ಲಕ್ಷ ದುಡ್ಡು ಆರಾಮಾಗಿ ಆಗುತ್ತೆ. 5 ಲಕ್ಷಕ್ಕಂತೂ ಅನುಮಾನನೇ ಇಲ್ಲ. ನೀವೇನು ಖರ್ಚು ಮಾಡಿರ್ತೀರ, 1ರಿಂದ 1.5 ಲಕ್ಷ ಖರ್ಚು ಮಾಡಿರ್ತೀರ, 3ರಿಂದ 3.5, 4 ಲಕ್ಷ ನಿಮಗೆ ದುಡ್ಡು ಉಳಿಯುತ್ತೆ. ಹಾಗಾಗಿ ಬಾಳೆ ಬೆಳೆದಂಥ ಪ್ರತಿಯೊಬ್ಬ ರೈತನೂ ಕೂಡ ಗೂಟ ಕೊಡೋದನ್ನು ಮರಿಬೇಡಿ. ಪಚ್ಚಬಾಳೆ ತೂಕಕ್ಕೆ ಬಿದ್ದು ಹೋದರೆ ಪುಟ್ಟಬಾಳೆ ಗಾಳಿಗೆ ಬಿದ್ದೋಗುತ್ತೆ, ಮಳೆಗೆ ಬಿದ್ದೋಗುತ್ತೆ. ನಾವು ಇದೆಲ್ಲದರಿಂದ ರಕ್ಷಣೆ ಮಾಡ್ಕೊಂಡಾಗ ಮಾತ್ರ ರೈತ ಆದವನು ನಾಲ್ಕು ಕಾಸು ಮಾಡೋದಕ್ಕೆ ಸಾಧ್ಯ ಆಗೋದು. ಯಾಕಂದರೆ ರೈತನಿಗೆ ಏನು ತಪ್ಪದೇ ಇಲ್ಲ, ಯಾವುದಾದ್ರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಇಷ್ಟೆಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ದಯಮಾಡಿ ಗೂಟ ಕೊಟ್ಕೊಳ್ಳಿ, ನಿಮ್ಮ ಹೊಲನ ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ. ಬಂದಂಥ ರೈತರನ್ನ ಯಾರೇ ಕಟಾಪಿ ಬರ್ತಕ್ಕಂಥ ಒಬ್ಬ ವ್ಯಾಪಾರಸ್ಥನಿಗೆ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಆ ಮನುಷ್ಯ ಹೆಂಗೆ ನಮ್ಮ ಬಾಳೆನ ನೀಟಾಗಿ ಕಡಿತಾನ, ನಾವು ವರ್ಷದಿಂದ ಬೆಳೆದಿರ್ತೀರ, ಹಾಗಾಗಿ ಹೇಳ್ತಾ ಇರೋದು. ಆ ಮನುಷ್ಯ ನೀಟಾಗಿ ಕಡಿತಾನ, ಕಡ್ಕೊಂಡು ಹೋದ್ರೂ ಮುಂದೆ ಸಮಸ್ಯೆ ಆಗ್ದಂಗೆ ನೋಡ್ಕೊತಾನ, ಅತ್ತೆ ಗೊನೆ ಇರಲಿ ಬಂದು ಕಡ್ಕೊಂಡು ಹೋಗ್ತಾನೆ, ಡೌನ್ ಆದರೂ ಕಡ್ಕೊಂಡು ಹೋಗ್ತಾನೆ, ನಮಗೆ ಮೋಸ ಆಗದೆ ಇರೋ ರೀತಿ ನಡ್ಕೊತಾನ ಅನ್ನೋದನ್ನೆಲ್ಲ ಗಮನಿಸಿ ನೀವು ಕಡಿಯೋದಕ್ಕೆ ಆ ಬಂದಿರತಕ್ಕಂಥವ್ರಿಗೆ ಕೊಡಬೇಕಾಗುತ್ತೆ. ಯಾರು ನಿಮ್ಮ ಹತ್ರ ವ್ಯಾಪಾರ ಮಾಡೋಕೆ ಬರ್ತಾರೋ ಅವರಿಗೆ. ಅದು ಅಷ್ಟೇ ಅಲ್ಲದೆ ಎರಡನೇ ಬಾಳೆ ಯಾವ ರೀತಿ ಜವಾಬ್ದಾರಿ ಮೇಂಟೈನ್ ಮಾಡಿದ್ರೆ 8 ತಿಂಗ್ಳಿಗೆ ಬರುತ್ತೆ ಅನ್ನೋದು ಸ್ವಲ್ಪ ಜವಾಬ್ದಾರಿ ಇರಬೇಕಾಗುತ್ತೆ. ಇಷ್ಟೆಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.